ಹಿರಿಯರೇ ಮತ್ತು ಸ್ನೇಹಿತರೆ, ಮಹಾದೇವ ಅವರ ಬಗ್ಗೆ ಮಾತಾಡಲಿಕ್ಕೆ, ಅವರ ಒಡನಾಟದ ಬಗ್ಗೆ ಮಾತಾಡಲಿಕ್ಕೆ ಬಹುಶಃ ಕರೀಲಿಕ್ಕೆ ಒಂದು ಕಾರಣನೂ ಇದೆ ಅನ್ಸುತ್ತೆ. ಯಾಕಂದ್ರೆ ಎದೆಗೆ ಬಿದ್ದ ಅಕ್ಷರದಲ್ಲಿ ಹಿಂಬದಿಯಲ್ಲಿ ಮಹಾದೇವ ಅವರ ಫೋಟೋ ಇದೆ. ಆ ಫೋಟೋ ತೆಗೆದವನು ನಾನೇ ಆ ಫೋಟೋ ತೆಗೆದಿದ್ದ, ಹಾಗಾಗಿ ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಮಹಾದೇವ ಅವರ ಫೋಟೋ, ಅವರ ನಗುವ ಫೋಟೋ, ಸ್ವಲ್ಪ ಸೀರಿಯಸ್ ಆಗಿರುವ ಫೋಟೋ, ಯೋಚನಾ ಮಗ್ನವಾಗಿರುವ ಫೋಟೋ, ನಾಚ್ಕೊಂಡಿರುವ ಫೋಟೋ, ಹತ್ರ ಒಂದು 50 ಫೋಟೋಗಳಿದೆ. ಅದರಲ್ಲಿ ಅವ್ರು ಒಂದೊಂದು ಎಡಿಷನ್ ಅಲ್ಲಿ ಒಂದೊಂದು ಫೋಟೋ ಹಾಕ್ತಾರಂತೆ. ಮೊದ್ಲಿಗೆ ಸ್ವಲ್ಪ ಗಾಬರಿಯಲ್ಲಿರೋ ಫೋಟೋ, ಆಮೇಲೆ ಸ್ವಲ್ಪ ನಾಚಿಕೆಯಲ್ಲಿರೋ ಫೋಟೋ, ಆಮೇಲೆ ಸ್ವಲ್ಪ ಸಂತೋಷದಲ್ಲಿರೋ ಫೋಟೋ, ಹೀಗೆ ಒಂದೊಂದೇ ಎಡಿಷನ್ಗೆ ಒಂದೊಂದೇ ಫೋಟೋ ಹಾಕ್ತೀವಿ ಅಂತ ಅವರೊಂದು ಮಾತು ಕೊಟ್ಟ ಹಾಗೆ ನೆನಪು. ಅದಾದ್ಮೇಲೆ ನಮ್ಮ ಕುಪ್ಪೆ ನಾಗರಾಜ್ ಅವರು ಬಂದ್ರು. ಬಂದು, ಗುರುವೇ ನಂದು ಒಂದು ಫೋಟೋ ತೆಗಿ ಅಂತಂದ್ರು. ಸರಿ ಅಂತ ಹೇಳಿ ತೆಗೆದೆ. ಅವರು ಕೂಡ ಅವರ ಪುಸ್ತಕದ ಹಿಂಬದಿಯಲ್ಲಿ ಹಾಕೊಂಡಿದ್ದಾರೆ ಅದನ್ನ. ಆಮೇಲೆ ಅದಾದ್ಮೇಲೆ ಇನ್ಯಾರೋ ಬಂದು ಹಿಂಗೆ, ನಾನು ಹೇಳಿದೆ ಇಲ್ಲ, ಮೊದ್ಲು ಮಹಾದೇವನವರ ಹಿಂಬದಿಯ ಭಾವಚಿತ್ರ ತೆಗೆದೆ, ಆಮೇಲೆ ಕುಪ್ಪೆ ನಾಗರಾಜ್ ಅವರ ಹಿಂಬದಿ ಅಂದ್ರೆ ಪುಸ್ತಕದ ಹಿಂಬದಿಯ ಭಾವಚಿತ್ರ ತೆಗೆದೆ. ಹೀಗೆ ಭಾವಚಿತ್ರ ತೆಗಿತಾ ಹೋದ್ರೆ ಲೇಖಕರ ಹಿಂಬದಿಯ ಭಾವಚಿತ್ರ ತೆಗೆಯುವ ರಶೀದ್ ಅಂತಾನೆ ನಾನು ಹೆಸರು ಬರುತ್ತೆ, ಬೇಡ ನಾನು ಕತೆಗೀತೆ ಬರ್ಕೊಂಡು ಇರ್ತೀನಿ ಅಂತ ಹೇಳ್ಬಿಟ್ಟೆ. ಅದೊಂದು ಕಾರಣ. ಆದ್ರೆ ಮಜಾ ಅದು, ಅಂದ್ರೆ ಲೇಖಕರ ಹಿಂಬದಿಯ ಫೋಟೋ ತೆಗೆದಕ್ಕಾಗಿ ನನ್ನ ಮಾತಾಡಿ ಕರೆದಿದ್ರೆ ಅದು ಮಜಾ, ಅದು ಒಳ್ಳೆ ವಿಷಯ. ಆದ್ರೆ ಸ್ವಲ್ಪ ಗಂಭೀರವಾದ ವಿಷಯ, ನನಗೆ ಸ್ವಲ್ಪ ಹೆದರಿಕೆ ಆಗುವ ವಿಷಯ ಏನು ಅಂತಂದ್ರೆ, ಲೇಖಕನ ಬಗ್ಗೆ, ಒಬ್ಬ ಬರಹಗಾರನ ಬಗ್ಗೆ, ಲೇಖಕನ ಬಗ್ಗೆ ಈ ತರ ಕಿಕ್ಕೇರಿ ನಾರಾಯಣ ಅವರು ನಾವೆಲ್ಲ ಈ ತರ ಜೋಕ್ಸ್ ಎಲ್ಲ ಹೇಳ್ಕೊಂಡಿದ್ರೆ ಓಕೆ, ಆದ್ರೆ ತುಂಬಾ ಗಹನವಾಗಿ ಚರ್ಚೆಗಳು, ಲೇಖಕನ ಬಗ್ಗೆ ಸೆಮಿನಾರ್ಗಳು ಶುರುವಾದ ತಕ್ಷಣ ಹೆದರಿಕೆ ಶುರು ಆಗುತ್ತೆ. ನನಗೆ ಅನಿಸುವ ಹಾಗೆ ಒಬ್ಬ ಲೇಖಕನನ್ನ ಶಿಕ್ಷೆಗೆ ಒಳಪಡಿಸೋದು, ಆಮೇಲೆ ಅವನನ್ನ ಗಲ್ಲಿಗೆ ಏರ್ಸೋದು ಇತ್ಯಾದಿಗಳೆಲ್ಲ ನಡೆಯೋದರ ಮೊದಲ ಹಂತ ವಿಚಾರ ಸಂಕಿರಣಗಳು. ಇದೊಂದು ಹುನ್ನಾರ, ಒಬ್ಬ ಲೇಖಕನ ಬಗ್ಗೆ ವಿಚಾರ ಸಂಕಿರಣ ಮಾಡೋದು, ಅವನನ್ನು ಅರ್ಥ ಮಾಡ್ಕೊಳ್ಳೋದು, ಅವನ ಬರಹದ ಹಿಂದಿರುವ ತತ್ವಗಳ ಬಗ್ಗೆ, ರಾಜಕೀಯದ ಬಗ್ಗೆ, ಆಶಯಗಳ ಬಗ್ಗೆ ಸೆಮಿನಾರ್ ಹಾಲ್ಗಳಲ್ಲಿ ಇಂಥ ಕಡೆ ಎಲ್ಲ ಮಾತಾಡ್ತಾ ಹೋಗೋದು, ನಿಧಾನಕ್ಕೆ ಆತನನ್ನು ನಾವು ಮುಗಿಸುವ ಕ್ರಿಯೆಯ ಮೊದಲ ಮೊದಲ ಹಂತಗಳು. ಅದಕ್ಕೆ ಗೊತ್ತಿದ್ರಿಂದಲೇ ಇವತ್ತು ಇಲ್ಲಿ ಮಹಾದೇವ ಇಲ್ಲ, ಎಲ್ಲೋ ಪರಾರಿ ಆಗ್ಬಿಟ್ಟಿದ್ದಾರೆ. <laughs> ಓಕೆ ಓಕೆ, ಕೆಲವು ತಿಂಗಳ ಹಿಂದೆ, ಕೆಲವೇ ಕೆಲವು ತಿಂಗಳ ಹಿಂದೆ ತೇಜಸ್ವಿ ಅವರ ಬಗ್ಗೆ ಒಂದು ಸೆಮಿನಾರ್ ಆಯ್ತು ಬೆಂಗಳೂರಲ್ಲಿ. ತೇಜಸ್ವಿ ಅವರ ಬಗ್ಗೆ ಒಂದು ವಿಚಾರ ಸಂಕಿರಣ ನಡೆಯಿತು. ಅದರಲ್ಲಿ ತುಂಬಾ ಓದ್ಕೊಂಡ ಒಬ್ಬ ಪ್ರೊಫೆಸರ್ ಅವರು, ಮೇಷ್ಟ್ರು, ಕನ್ನಡ ಮಕ್ಕಳಿಗೆ ಎಷ್ಟೋ ವರ್ಷ ಪಾಠ ಮಾಡಿದ ಒಬ್ರು ಮೇಷ್ಟ್ರು. ಆದ್ರೆ ಅದೃಷ್ಟವಶಾತ್ ಅವರು ತೇಜಸ್ವಿ ಅವರನ್ನು ಓದ್ಕೊಂಡಿಲ್ಲ. ಕುವೆಂಪು ಅವರ ಕಾಲಕ್ಕೆ ಅವರದ್ದು ನಿಂತೋಗ್ಬಿಟ್ಟಿದೆ. ತೇಜಸ್ವಿ ಅವರನ್ನು ಓದಿಲ್ಲ, ಆದ್ರೆ ಅವರನ್ನೇ ಕರೆದಿದ್ದಾರೆ, ತೇಜಸ್ವಿ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಕರೆದಿದ್ದಾರೆ. ಅವರು ಸುಮಾರು ಒಂದು 40 ನಿಮಿಷ ಮಾತಾಡಿದ್ರು. ಅಂದ್ರೆ ಕುವೆಂಪು ಅವರ ಸಾಹಿತ್ಯದಲ್ಲಿ ವಿಶ್ವಮಾನವ ಕಲ್ಪನೆ, ಆಮೇಲೆ ಮಲೆನಾಡಿನ ರೈತನ ದುಃಖ ದುಮ್ಮಾನಗಳು, ಒಕ್ಕಲಿಗರ ಕಷ್ಟಗಳು ಅಂತ ಹೇಳುವಾಗ್ಲಂತೂ ಅವ್ರು ಹೇಳಿದ್ ಯಾರು, ರೈತರ ಒಕ್ಕಲಿಗರನ್ನ ರೈತರ ಜೊತೆ ಸಮೀರಿಸ್ಕೊಂಡು ಒಕ್ಕಲಿಗರು ಅಂತ. ಆದ್ರೆ ನಮಗೆ ಕೇಳಿಸ್ಕೊಳ್ಳೋರಿಗೆ ಆ ಒಕ್ಕಲಿಗರು ಬೇರೆ ತರನೇ ಕೇಳಿಸ್ತಾ ಇತ್ತು. ಹಾಗೆ ಕುವೆಂಪು ಅವ್ರನ್ನ ಹೇಳಿ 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 ಕೊನೆಗೆ ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ತೇಜಸ್ವಿ ಅವರನ್ನು ಮುಗಿಸಿದ್ರು. ಏನಂತಂದ್ರೆ ತೇಜಸ್ವಿ ಅವರು ಕುವೆಂಪು ಅವರ ಮುಂದುವರಿದ ಭಾಗ ಅನ್ನೋದನ್ನ ಹೇಳಿದ್ರು. ಒಂದೇ ಮಾತಲ್ಲಿ ಅಷ್ಟು ಹೇಳಿ ಮುಗಿಸಿದ್ರು. ಯಾವ ತೇಜಸ್ವಿ ಅಪ್ಪನ ಹಂಗಿನಿಂದ, ಅಪ್ಪನ ನೆರಳಿನಿಂದ ಹೊರಗೆ ಬಂದು ಅವರ ಅಪ್ಪನ ನೆರಳಿನ ವಿರುದ್ಧನೇ ಹೋರಾಟ ಮಾಡಿ, ಅವರ ಪ್ರಭಾವ, ಅವರ ಪ್ರಭಾವಳಿಯ ವಿರುದ್ಧನೇ ಹೋರಾಟ ಮಾಡಿ ಯಾವ ಒಬ್ಬ ಲೇಖಕ, ಕನ್ನಡದ ಅತ್ಯುತ್ತಮ ಲೇಖಕ ಆದ್ನ, ಅವನನ್ನ ಒಬ್ರು ಪ್ರೊಫೆಸರು ಅಪ್ಪನ ಮುಂದುವರಿದ ಭಾಗ ಅಂತ, ನಮ್ಮ ಅಪ್ಪನ ನಾನು ಮುಂದುವರಿದ ಭಾಗ, ನಿಮ್ಮ ಅಪ್ಪನ ಮುಂದುವರಿದ ಭಾಗ ನೀವು, ಅದೇ ತರ ತೇಜಸ್ವಿ ಅವರ ಅಪ್ಪನ ಮುಂದುವರಿದ ಭಾಗ ಅಂತೇಳಿ ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ್ರು ಆ ಪ್ರೊಫೆಸರ್. ಅದೇ ತರ ನಾವೀಗ ಮಾದೇವರ ಕುಸುಮ ಬಾಲೆ, ಮಾದೇವರ ಒಡಲಾಳ ಇತ್ಯಾದಿಗಳನ್ನೆಲ್ಲ ಮರೆತು ಮಾದೇವರ ವೈಚಾರಿಕ ಚಿಂತನೆಗಳ ಈ ಪುಸ್ತಕ, ಅದು ವೈಚಾರಿಕ ಚಿಂತನೆ ಅಂತ ನಂಗೆ ಅನ್ಸಲ್ಲ, ಅದು ಮಹಾದೇವರ ಜೀವ. ಆದ್ರೆ ಮೇಲು ಮೇಲಕ್ಕೆ ಅದನ್ನು ಓದಿ ಯಾವತ್ತಾದ್ರೂ ಯಾರಾದ್ರೂ ಒಂದಿನ ಮಹಾದೇವ್ ಅವರು ಅಂಬೇಡ್ಕರ್ ಅವರ ಚಿಂತನೆಯ ಮುಂದುವರಿದ ಭಾಗ ಅಂತ ಏನಾದ್ರೂ ಒಂದು ತೀರ್ಮಾನ ಕೊಟ್ಬಿಟ್ರೆ ಅದಕ್ಕಿಂತ ದೊಡ್ಡ ದುರಂತ ಇಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ಇದರಿಂದೆಲ್ಲ ಮಹಾದೇವ ತಮ್ಮನ್ನ ತಾವು ರಕ್ಷಿಸಿಕೊಳ್ಳುವಷ್ಟು ದೊಡ್ಡ ಮನುಷ್ಯ. ಆದ್ರೆ ಈಗಿನ ಕನ್ನಡ ತರಗತಿಗಳಲ್ಲಿ ಕಲಿಯುವಂತ ಸಾಹಿತ್ಯದ ಬಗ್ಗೆ ಪ್ರೀತಿ, ಅಸ್ತಿತ್ವದ ಬಗ್ಗೆ ಪ್ರೇಮ ಇತ್ಯಾದಿಗಳನ್ನೆಲ್ಲ ಇಟ್ಕೊಂಡಿರುವಂತ ನಮ್ಮಂತಲ್ಲ, ನಮ್ಗಿಂತ ಕಿರಿಯರಾದ ಯುವಕ ಯುವತಿಯರು ಮುಂದೆ ಯಾವತ್ತೊಂದಿನ ಮಹಾದೇವ ಅವರನ್ನ ನೆನ್ಪು ಮಾಡ್ಕೊಳ್ಳುವಾಗ ಮಹಾದೇವ ಅವರು ಕನ್ನಡದಲ್ಲಿ ಅಂಬೇಡ್ಕರ್ ಅವರ ಚಿಂತನೆಯ ಮುಂದುವರಿದ ಭಾಗ ಅಂತಂದ್ರೆ ಅದಕ್ಕೂ ನಾವು ಮಹಾದೇವನಿಗೆ ಅದಕ್ಕಿಂತ ದೊಡ್ಡ ಶಿಕ್ಷೆ ದೊಡ್ಡ ಬೇರೆ ಯಾವುದು ಇಲ್ಲ ಅಂತ ನನ್ಗನ್ಸುತ್ತೆ. ಆ ಅಪಾಯದಿಂದ ನಾವು ದೂರ ಇರಬೇಕು ಅಂತ ನನ್ಗನ್ಸುತ್ತೆ. ಒಂದ್ಸಲ ನಾನು ತುಂಬಾ ಒಂದು 30 ವರ್ಷಗಳ ಹಿಂದೆ ನಮ್ಮ ಟೀಮ್ ಲೀಡರ್ ತರ, ನಮ್ಮ ಗ್ಯಾಂಗ್ ಲೀಡರ್ ತರ ದೂರದಿಂದಲೇ ನಾವು ನೋಡ್ತಾ ಇದ್ದ ಮಹಾದೇವ್ ಅವ್ರನ್ನ ಪರಿಚಯ ಮಾಡಿಸ್ಕೋಬೇಕು ಅಂತ ತುಂಬಾ ಆಸೆ ಇತ್ತು. ನಾನು ಮುಸ್ಲಿಂ ಹಾಸ್ಟೆಲ್ ಫಸ್ಟ್ ಮೇನಲ್ಲಿ ಮುಸ್ಲಿಂ ಹಾಸ್ಟೆಲ್ ಇರುವಾಗ ಅಲ್ಲಿ ಆ ಚುರುಮುರಿ ಮಾರೋ ಒಂದು ಭಟ್ರ ಅಂಗಡಿ ಹೋಟ್ಲ್ ಇತ್ತು ಫಸ್ಟ್ ಮೇನಲ್ಲಿ. ಅವರ ಅಂಗಡಿಯಲ್ಲಿ ಮಹಾದೇವ್ ಯಾವಾಗ್ಲೂ ಸಿಗರೆಟ್ ಸೇದಕ್ಕೆ ಅಂತ ಹೇಳಿ ಬರೋರು. ನಾವು ದೂರದಿಂದ ಮಹಾದೇವನ ಗಮನಕ್ಕೆ ನಾವು ಬೀಳಿ ಬೀಳಿ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ.
ಕೊನೆಗೊಂದಿನ ಅವರ ಗಮನಕ್ಕೆ ಹೇಗೋ ಬಿದ್ದು ಹಾಗೆ ಪರಿಚಯ ಆಗಿ ನಾನು ಬರೀತೀನಿ ಅಂತ ಹೇಳಿ ಅವರು ಸ್ವಲ್ಪ ಏನೋ ಸ್ವಲ್ಪ ಅವ್ರಿಗೂ ಸ್ವಲ್ಪ ಪ್ರೀತಿ ಬಂದು, ಹಾಗೆ ಒಂದಿನ ಮಾದೇವೆಲ್ಲ ಬೆಂಗಳೂರಿಗೆ ಹೊರಟಿದ್ರು. ಎಲ್ಲಿಗೆ ಮಾದೇವ ಮಾಮ, ಆಗ ಮಾದೇವ ಮಾಮ ಅಂತ ಕರೀತಾರೆ, ಮಾದೇವ್ ಅಂತ ಕರೀತಾರೆ. ಎಲ್ಲಿಗೆ ಹೋಗ್ತೀವಿ? ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ನಾನು ಸಹ ಬರ್ತೀನಿ ಅಂತಂದೆ. ಬಾ ಅಂತ ಹೇಳಿದ್ರು. ಸಂಜೆ ಬಸ್ಸು, ನಾನು ಅವರ ಹತ್ತಿದ ಬಸ್ಸಲ್ಲಿ ನಾನು ಹತ್ತದೆ. ಬಹುಶಃ ನಾನು ಟಿಕೆಟ್ ಕೂಡ ಅವರೇ ತಗೊಂಡಿರ್ಬೇಕು. ಅವ್ರು ಬೆಂಗಳೂರಲ್ಲಿ ಇಳಿದ್ರು, ನಾನು ಇಳಿದೆ. ಆಮೇಲೆ ಅವರು ನಿಮ್ಗೆ ಎಲ್ಲೂ ಹೋಗ್ಬೇಕಿತ್ತು ಅಂತ ಕೇಳಿದ್ರು. ನಾಳೆ ನನಗೆ ಎಲ್ಲೂ ಹೋಗ್ಲಿಕ್ಕಿಲ್ಲ, ನಾನು ನಿಮ್ ಜೊತೆ ಬಂದಿದ್ದು. ಆ ದಾರಿಯಲ್ಲಿ ಅವ್ರ ಜೊತೆ ತುಂಬಾ ನಾನು ಕೆಲವು ಪ್ರಶ್ನೆಗಳನ್ನೆಲ್ಲ ಕೇಳಿದೆ. ನಿಮಗೆ ತುಂಬಾ ಬೆಸ್ಟ್ ಫ್ರೆಂಡ್ ಯಾರು, ನಿಮಗೆ ಯಾರು ಕ್ಲೋಸ್ ಇದ್ದಾರೆ, ಯಾರು ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ. ಇಲ್ಲ, ನನಗೆ ಆತರ ಬೆಸ್ಟ್ ಫ್ರೆಂಡ್ಸ್ ಅಂತ ಯಾರಿಲ್ಲ. ಒಬ್ರು ಅವ್ರ ಹೆಸರು ಸ್ವಲ್ಪ ಮರ್ತೋಗಿದ್ದೆ ನನಗೆ, ಅವರ ಹೆಸರು ಹೇಳಿದ್ರು, ಒಬ್ರು ಜರ್ನಲಿಸ್ಟ್ ಆಗಿರೋರು. ಅವ್ರು ಬಿಟ್ರೆ ಬೇರೆ ಯಾರು, ಅವರು ಅಷ್ಟು ದೊಡ್ಡ ಫ್ರೆಂಡ್ ಏನಲ್ಲ ನಾನು ಅಂತ. ಆಗ ನನಗೆ ಮಹಾದೇವದ ಬೆಸ್ಟ್ ಫ್ರೆಂಡ್ ಆಗ್ಬೇಕು ಅಂತ ಒಂದು ಆಸೆ ಇತ್ತು. ಸೊ ನಾನು ಹಾಗೆ ಬಸ್ ಇಳಿದೆ. ನೀ ಎಲ್ಲಿ ಹೋಗ್ತಿದ್ಯಾ? ನನಗೆ ಎಲ್ಲೂ ಹೋಗ್ಲಿಕ್ಕಿಲ್ಲ. ಮತ್ತೆ ಎಲ್ಲಿ ಉಳ್ಕೋತೀರಾ? ನಂಗೆ ಗೊತ್ತಿಲ್ಲ, ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ ಅಲ್ಲಿ. ನಾನು LH ಹೋಗ್ತಾ ಇದ್ದೀನಿ, ನನ್ನ ಫ್ರೆಂಡ್ ಒಬ್ರು ಇದ್ದಾರೆ. ಆಗ ನಮಗೆ ಗಂಗೋತ್ರಿಯಲ್ಲಿ ಓದ್ತಾ ಇರುವಾಗಲ್ಲ LH ಅಂದ್ರೆ ಲೇಡೀಸ್ ಹಾಸ್ಟೆಲ್ ಅಂತಾನೆ ಅರ್ಥ. ನಾವು ಹೀಗೆ ಎಷ್ಟು ಪ್ರೀತಿಯಿಂದ ಎಷ್ಟು ಗೌರವದಿಂದ ಕಾಣೋ ಒಬ್ಬ ಲೇಖಕ ಇದೆ, ರಾತ್ರಿ ಹೊತ್ತು ಬಸ್ ಇಳಿದು LH ಹೋಗ್ತಾ ಇದ್ದಾರೆ ಅಂತ ನೋಡಿದ್ರೆ ಅವರು ಅಲ್ಲಿ ಲೆಜಿಸ್ಲೇಟಿವ್ ಹೌಸ್ ಇದೆಯಲ್ಲ, ಅಲ್ಲಿ ಅವ್ರದ್ದು ತುಂಬಾ ಕ್ಲೋಸ್ ಫ್ರೆಂಡ್ ಉಮರಬ್ಬ ಅಂತ, ಅವರಿಲ್ಲ, ಒಬ್ರು ತುಂಬಾ ಒಳ್ಳೆಯ ರಾಜಕಾರಣಿ ಆಗಿದ್ದವರು. ಅವರಲ್ಲಿಗೆ ಹೋಗ್ತೀವಿ ಅಂತ. ನೀ ಎಲ್ಲಿಗೆ ಹೋಗ್ತೀರಾ? ನಾನ್ ನಿಮ್ ಜೊತೆ ಬರ್ತೀನಿ ಅಂತ. ಮಾದೇವ್ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಈ ಹುಡುಗನ ಏನ್ ಮಾಡೋದು ನಾನು. ಹಾಗೆ ಅಲ್ಲಿ LH ಹೋದ್ವು. LH ಮಾಡಿ ಮೇಲೆ ಮೇಲೆ ಹತ್ತದ್ವು. ಅಲ್ಲೋಗಿ ನೋಡಿದ್ರೆ ಅವರ ಉಮರಬ್ಬ ಇಲ್ಲ, ಉಮರಬ್ಬನ ಅವ್ರನ್ನ ಮದುವೆ ಆದ ಒಬ್ರು ಅವರ ಮಕ್ಕಳು, ಅವ್ರ ಮಗು ಉಮರಬ್ಬ ಅವರು ದೂರದಿಂದ ನನಗೆ ನೆಂಟರು. ಆಮೇಲೆ ಅವರು ಮುಸ್ಲಿಂ ಹಾಸ್ಟೆಲ್ ಇದ್ದವರು, ನಾನು ಮುಸ್ಲಿಂ ಹಾಸ್ಟೆಲಿಂದ ಹೋದವರು. ಆಮೇಲೆ ಅವ್ರನ್ನ ಮದುವೆ ಆಗಿದ್ದವರು ಇಂಗ್ಲಿಷ್ MA ಮಾಡಿದವರು, ಹಾಗಾಗಿ ಬೇರೆ ಜಾತಿಯವರು. ಹಾಗಾಗಿ ನಮಗೆ ತುಂಬಾ ಈ ತರ ಕನೆಕ್ಷನ್ಸ್ ಇತ್ತು. ಮಾದೇವ ಸುಸ್ತಾಗಿದೆ, ನಾನು ನಿದ್ದೆ ಮಾಡ್ತೀನಿ ಅಂತ ಹೇಳಿ ಮಾದೇವ್ ನಿದ್ದೆ ಮಾಡಿದ್ರು. ನಾವಿಬ್ರು ಮಾತಾಡ್ತಾ ಕೂತು, ಅವರು ನಾನು ಅವರ ನೆಂಟಸ್ತಿಕೆ ಅದು ಇದೆಲ್ಲ ಮಾತಾಡ್ತಾ, ಸಾಬ್ರ ಸಾವಾಸ ಎಷ್ಟು ಕಷ್ಟ ಅಂತ ಅವರು ಹೌದು ಅಂತ ಹೇಳಿ ನಾನೆಲ್ಲ ಹೀಗೆ ಮಾತಾಡ್ತಾ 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 ಇದ್ವು. ಅಷ್ಟೊತ್ತಿಗೆ ಅವರು ನನ್ ಕೆಲವು ಕತೆ ಹೇಳಿದ್ರು, ರಶೀದ್ ನೀನು ಅನ್ನ ಕರೆಣಿನ ಓದಿದ್ರ ಅಂತ. ಓದಿದ್ದೀನಿ. ಅದರಲ್ಲಿ ಅನ್ನ ಕರೆಣಿನ ನಂಗೆ ಆ ಗಂಡನ ನೋಡೋಕ್ ಒಂಥರ ಪ್ರೀತಿ ಇರುತ್ತೆ, ಆದ್ರೆ ಕೊನೆ ಕೊನೆಗೆ ಅವನೊಂಥರ ಚೆನ್ನಾಗಿಲ್ಲ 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 ಅಂತ ಹೇಳ್ತಾ ಇರ್ತಾನೆ. ಯಾಕೆ? ಹೌದು, ಅವನ ಕಿವಿ ನೋಡಿದಾಗ ಅನ್ಸುತ್ತೆ ಯಾಕೋ ನನ್ನ ಗಂಡ ಚೆನ್ನಾಗಿಲ್ಲ ಅಂತ ಅವಳಿಗೆ ಅನ್ಸುತ್ತಂತೆ. ಅನ್ನ ಕರೆಣಿನ ಗಂಡನ ಕಿವಿ ನೋಡಿ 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 ಗಂಡ ಯಾಕೋ ಸರಿ ಇಲ್ಲ, ಚೆನ್ನಾಗಿಲ್ಲ ಅದೇ. ಹಾಗಾಗಿ ಅವನಿಗೆ ಇನ್ನೊಬ್ಬ ಗಂಡಸನ ಮೇಲೆ ಪ್ರೀತಿ ಬರುತ್ತೆ, ಆಮೇಲೆ ಅವನ ಮೇಲೆ ಮೋಹ ಆಗುತ್ತೆ, ಅದು ಅಡಲ್ಟ್ರಿ ಆಗುತ್ತೆ, ಅದೆಲ್ಲ ಆ ಕತೆ ಎಲ್ಲ ಹೇಳ್ತಾ ಹೋಗ್ತಾರೆ ಆ ಕತೆ. ಆದ್ರೆ ಮಾದೇವ ಹೊತ್ತಲ್ಲಿ ಇರ್ಲಿಲ್ಲ, ಮಾದೇವ ನಿದ್ದೆ ಮಾಡಿದ್ರು. ಆದ್ರೆ ಇಲ್ಲಿ ಇನ್ನೊಂದು ತರಹದ ಸಾಹಿತ್ಯದ ಚರ್ಚೆ ನಡೀತಾ ಇತ್ತು. ಆಮೇಲೆ ಆ MLAಗೆ ಒಬ್ಬ ಮಗ ಇದ್ದ. ಆ ಮಗ ತುಂಬಾ ಆ ಕಾಲದಲ್ಲಿ, ಈಗ ಅವನು ಹೆಂಗಿದಾನೆ ಗೊತ್ತಿಲ್ಲ, ಈಗ ಅವನಿಗೆ ಒಂದು 18-20 ವರ್ಷ ಆಗಿರ್ಬೋದು, ಜಾಸ್ತಿ ಇರ್ಬೋದು, ಅದು ಇನ್ನೂ ದೊಡ್ಡವನಿರ್ಬೋದು. ಅವನು ಮೇಲೆ ಆ LH ಮೇಲಿಂದ ಅವನದು ಆಟದ ಚೆಂಡಿದೆಯಲ್ಲ ಅದನ್ನ ಕೆಳಗಡೆ ಬಿಸಾಕೋದು, ಅವನು ಜೋರು ಅಳೋದು, ನನ್ ಚೆಂಡು ಹೋಯ್ತು ಅಂತ. ಅಷ್ಟೊತ್ತಿಗೆ MLA ಬಂದ್ರೆ, ಹೋಗ ಚೆಂಡು ತಗೊಂಬ ಅಂತ ಹೇಳಿ ಅವರ ಕಾರ್ನ ಡ್ರೈವರ್ನ ಕೆಳಗಡೆ ಓಡಿಸೋದು. ಕಾರ್ನ ಡ್ರೈವರ್ ಕೆಳಗಡೆ ಓಡಿ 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 ಹೋಗಿ ಆ ಚೆಂಡು ಪುನಃ ತಂದು ಮಗನಿಗೆ ಕೊಡೋದು, ಮಗ ಪುನಃ ಅದನ್ನ ಕೆಳಗೆ ಬಿಸಾಕ ತಗೊಂಬ ಅಂತ ಹೇಳೋದು. ಇದು ಈ ಘಟನೆಗಳು ನಡೆಯುವಾಗಲೂ ಕೂಡ ಮಹಾದೇವ ಅವ್ರು ಅಲ್ಲಿ ಇರ್ಲಿಲ್ಲ. ಅವರು ಅದ್ರ ಬಗ್ಗೆ ನನಗಿದೆಲ್ಲ ಇಷ್ಟೆಲ್ಲ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಮಾಜದಲ್ಲಿ ಶೋಷಣೆ ಇದೆ, ಜಾತೀಯತೆ ಇದೆ, ಎಲ್ಲ ಎಲ್ಲ ಇದೆ. ಅದರ ನಡು ನಡುವಲ್ಲಿ ಈ ತರದ ಅನ್ನಕರಣಿನ ಅನ್ನಂತ ಕಥೆಗಳು, ಆ ಬಾಲಕನ ಚೆಂಡು ಬಿಸಾಕುವಂತ ಆಟಗಳು, ಅಂತರದ ಆಟಗಳೆಲ್ಲ ನಡೀತಲ್ಲ, ಅದು ಮಹಾದೇವನ್ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದು ಮಹಾದೇವ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ಆದ್ರೆ ಬರಹದಲ್ಲಿ ಎಲ್ಲೋ ಒಂದ್ ಕಡೆ ನನಗೆ ಒಬ್ಬ ಮಹಾದೇವನ ನನ್ನ ಎಕ್ಸ್ಪೆಕ್ಟೇಷನ್ ಆ ತರದ ಹುಡುಗಾಟ ಮತ್ತು ನನ್ನಲ್ಲಿರುವ ಆ ತರದ ಕೀಟ್ಲೆಗಳ ಹುಡುಗಾಟಗಳ ಇದ್ರೂ ಕೂಡ ನಾನು ಈ ಸಮಾಜದ ತಾಯಿಯ ಸ್ಥಿತಿಯಲ್ಲಿರುವವನು, ತಾಯಿಯ ಸಹನೆ, ತಾಯಿಯ ಸೈರಣೆ, ತಾಯಿಯ ವಿವೇಕ ಇದೆಲ್ಲ ನನಗೆ ಇರಬೇಕು ಅಂತ ಒಬ್ಬ ಲೇಖಕನಾಗಿ ಸಿಕ್ಕಾಪಟ್ಟೆ ಸ್ವಲ್ಪ ಕಾನ್ಶಿಯಸ್, ಹೆಚ್ಚಾಗಿ ಕಾನ್ಶಿಯಸ್ ಆಗಿರೋದ್ರಿಂದ ಕೆಲವೆಲ್ಲ ಮಹಾದೇವನಲ್ಲಿ ಇರುವುದನ್ನೆಲ್ಲ ನಾವು ಓದುಗರಾಗಿ ಮಿಸ್ ಮಾಡ್ಕೊಳ್ತೀವಿ ಅಂತ ನನಗನ್ಸುತ್ತೆ. ಆಮೇಲೆ ಮಹಾದೇವ್ ಯಾವತ್ತೂ ಕೂಡ ಈ ತರ ಸಂದರ್ಶನಗಳಿಗೆ ಅಥವಾ ವಿಚಾರ ಸಂಕಿರಣಗಳಿಗೆ ಇದಕ್ಕೆಲ್ಲ ಒಪ್ತಾ ಇರ್ಲಿಲ್ಲ. ಒಂದ್ಸಲ ನಾನು ತುಂಬಾ ಒತ್ತಾಯ ಮಾಡಿ ರೇಡಿಯೋದಲ್ಲಿ ಒಂದು ಸಂದರ್ಶನ ಕೊಡ್ಬೇಕು ಕೊಡ್ಬೇಕು ಅಂತ ಅವ್ರ ಕೊನೆ ತನಕನೂ ಕೊಟ್ಟೇ ಇಲ್ಲ. ಆಮೇಲೆ ನಾನು ಮನಸ್ಸಿನಲ್ಲೇ ಮಹಾದೇವ ಅಂತ ಹೇಳಿ ಮಹಾದೇವನ್ನೇ ಒಂದು ಕುಕ್ರಳ್ಳಿ ಕೆರೆಯ ಮೇಲೆ ಅಂತ ಕಲ್ಪನೆಯಲ್ಲಿ, ನನ್ನ ಕಲ್ಪನೆಯಲ್ಲೇ ಮಹಾದೇವ ಮುಂದೆ ಹೋದಂಗೆ ಮಹಾದೇವನ ಹಿಂದೆ ನಾನು ಹೋದಂಗೆ ಒಂದು ಇಂಟರ್ವ್ಯೂ ಅನ್ನ ಮಾಡಿ ಮನಸ್ಸಿನಲ್ಲೇ ಮಹಾದೇವ ಅಂತ ಒಂದು ಸಂದರ್ಶನ, ಒಂದು ಕಲ್ಪಿತವಾದ ಒಂದು ಸಂದರ್ಶನವನ್ನ ನಾನು ಬರಿಬೇಕಾಯ್ತದ. ಆಮೇಲೆ ಮಹಾದೇವ ಖುಷಿ ಆಯ್ತು. ಮೊನ್ನೆ ಪುನಃ ಕೇಳಿದಾಗ ನಿಮಗೆ ಕಲ್ಪನೆಯಲ್ಲೇ ಸಂದರ್ಶನ ಮಾಡಕ್ ಬರುತ್ತಲ್ಲ ಮಾಡಿ ಅಂತ. ಅಷ್ಟು ಇರೋ ಮಹಾದೇವನ ನಾವು ಮಡಿಕೇರಿಯಲ್ಲಿ ಒಂಚೂರು ನೀರು ಕುಡಿದು ಎರಡೇ ಒಂದೇ ನಿಮಿಷ. ಮಡಿಕೇರಿ ಆಕಾಶವಾಣಿಯಲ್ಲಿ ನಾವು ಕಾಡಿನ ಮಕ್ಕಳ ರೇಡಿಯೋ ಹಬ್ಬ ಅಂತ ಹೇಳಿ ಒಂದು ಹಬ್ಬ ಮಾಡುದು. ಬಹುಶಃ ಕರ್ನಾಟಕದ ಇತಿಹಾಸದಲ್ಲೇ ಅಷ್ಟೊಂದು ಜನ ಆದಿವಾಸಿಗಳು, ಬೆಟ್ಟ ಕುರುಬರು, ಜೇನು ಕುರುಬರು, ಸೋಲಿಗರು, ಮಲೆ ಕುಡಿಯರು, ತೇನ್ಮಲೆ ಕುಡಿಯರು, ಪೂಮಲೆ ಕುಡಿಯರು, ಎಲ್ಲ ದಲಿತರು, ಆದಿವಾಸಿಗಳೆಲ್ಲ ಬಂದು ಹಾಡಿ ಕುಣಿದು ಒಂದು ನಾವೊಂದು 500 ಜನ ಬರ್ತಾರೆ ಅಂತಂದ್ರೆ ಒಂದು 10,000 ಜನ ಬಂದು ರಾತ್ರಿ 12 ಗಂಟೆ 1 ಗಂಟೆ ತನಕ ನಾವೆಲ್ಲ ಸೇರಿ ಜೊತೆಗೆ ಕುಣಿದು ಬೇಜಾರು ಮಾಡ್ಕೊಂಡು ಹತ್ತು ಎಲ್ಲ ಮಾಡಿದಂತ ಒಂದು ದೊಡ್ಡ ಸಮಾವೇಶಕ್ಕೆ ಉದ್ಘಾಟನೆ ಮಾಡ್ಲಿಕ್ಕೆ ನಾವು ಮಾದೇವನ್ನ ಕರೆದು ಮಾದೇವ ಅವರು ಬಂದ್ರು. ಅಲ್ಲಿಗೆ ಬಂದು ಮಾತನಾಡಿದ್ರು. ಅದಕ್ಕಿಂತ ಮಾತನಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿನ ಅವರನ್ನ ನೋಡಿ ಒಂಥರ ತುಂಬಾ ತುಂಬಾ ವಿಷಯಗಳು ನನಗೆ ಅನಿಸ್ತಾ ಇತ್ತು. ಮಾದೇವ ಮಾತಾಡ್ತಾ ಇರುವಾಗ ಮಾದೇವ ತುಂಬಾ ಅವರಿಂದ ಕಲ್ತ್ಕೋತಾ ಇದ್ದಾರೆ, ಅವರಿಂದ ಒಂಥರ ತುಂಬಾ ಪಡ್ಕೊಳ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಈಗಲೂ ಕೂಡ ಈಗ ನಾನ್ ಮಾತಾಡುವಾಗ್ಲ ನೀವು ಮಾತಾಡುವಾಗ್ಲೂ ಕೂಡ ಆ ಎಚ್ಚರ ಮಾದೇವರಲ್ಲಿ ಇದೆ, ಹಾಗೆ ಇರುತ್ತೆ ಅಂತ ಅಂದ್ಕೊಂಡು ನಾನೇನಾದ್ರೂ ಕೀಟ್ಲೆಲ್ಲ ಏನಾದ್ರು ಮಾಡಿದ್ರೆ, ಯಾರಿಗ ಮನಸ್ಸಿಗೆ ಏನಾದ್ರು ನೋವು ಮಾಡಿದ್ರೆ, ಯಾರಿಗಾರು ಕಿರಿಕಿರಿ ಮಾಡಿದ್ರೆ ಕ್ಷಮಿಸ್ಬೇಕು. ತುಂಬಾ ಕನ್ನಡದ ಬಗ್ಗೆ ತುಂಬಾ ಹೆಮ್ಮೆ ಆಗೋದು ಯಾಕೆ ಅಂತಂದ್ರೆ ಮಹಾದೇವ ಕನ್ನಡದಲ್ಲಿ ಬರೀತಾರೆ ಅಂತ. ಅದು ನನಗೆ, ನಾನು ಕನ್ನಡಿಗ ಅಂತ ಹೇಳಲಿಕ್ಕೆ ತುಂಬಾ ಇಷ್ಟ. ಆದ್ರೆ ನಾನು ಕನ್ನಡ ಸಾಹಿತ್ಯದ ಬಗ್ಗೆ ಎಲ್ಲಿ ಹೋದಾಗ್ಲೂ ಫಸ್ಟ್ ಹೆಸರು ಕನ್ನಡ ಸಾಹಿತ್ಯ ಅಂತ ಅಂದ ತಕ್ಷಣ ಮಹಾದೇವ ಅವರ ಹೆಸರು ಅದು ಏನೋ ಬೇಕೋ ಬೇಡೋ ಅದು ಬಂದೇ ಬರುತ್ತೆ. ದೇವನೂರು ಮಹಾದೇವ ಕುಸುಮಬಾಲೆ ಅಂತ ಬರುತ್ತೆ. ಹಂಗಾಗಿ ಕುಸುಮಬಾಲೆನೇ ಅವರ ಮಾಸ್ಟರ್ ಪೀಸ್, ಅವರ ಅಂತಹದ್ದೇ ಅವರ ಕ್ರಿಯೇಟಿವ್ ರೈಟಿಂಗೇ ನನಗೆ ಅವರ ಮಾಸ್ಟರ್ ಪೀಸು. ಹಾಗಾಗಿ ನೀವು ಇದನ್ನ ಓದುವ ಬರದಲ್ಲಿ, ಎದೆಗೆ ಬಿದ್ದ ಅಕ್ಷರ ಓದುವ ಬರದಲ್ಲಿ ದಯವಿಟ್ಟು ಕುಸುಮಬಾಲೆಯನ್ನ ದಯವಿಟ್ಟು ಮರಿಬೇಡಿ, ಪುಟಗೌರಿಯನ್ನು ಮರಿಬೇಡಿ, ನವಿಲುಗಳನ್ನ ಮರಿಬೇಡಿ, ಕುರಿಯನ್ನು ಮರಿಬೇಡಿ, ಸಾಕವನ್ನ ಮರಿಬೇಡಿ, ಅವ್ರು ಯಾರನ್ನು ಮರಿಬೇಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ತಾವು ಕಂಡುಕೊಂಡ, ಅರ್ಥ ಮಾಡಿಕೊಂಡ ದೇವನೂರು ಮಹಾದೇವ ಅವರ ಬಗ್ಗೆ ಮಾತನಾಡಿದ ಅಬ್ದುಲ್ ರಶೀದ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ನಡುವಿನ ಸೂಕ್ಷ್ಮ ಚಿಂತಕರಾದಂತಹ ಪ್ರೊಫೆಸರ್ ಸಿ ನಾಗಣ್ಣ ಸರ್ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.